ಭೀಮಸೇನ್ ಕಮ್ಮಾರ ಇವರ ಸಾಹಿತ್ಯದಲ್ಲಿ.
ಹದಗೆಟ್ಟ ಬಸ್ ಸ್ಟ್ಯಾಂಡ್ ರಿಪೇರಿ ಯಾವಾಗ? ಸವದತ್ತಿ ತಾಲೂಕಿನ ಮಳಗಲಿ ಗ್ರಾಮದಲ್ಲಿ ಬಸ್ ಸ್ಟ್ಯಾಂಡ್ ದುರಸ್ತಿ ಇದ್ದರೂ ಕ್ಯಾರೆ ಎನ್ನದ ಅಧಿಕಾರಿಗಳು. ಹೌದು, ಅಧಿಕಾರಿಗಳಿಗೆ ಇಡಿಶಾಪ ಹಾಕುತ್ತಿರುವ ಗ್ರಾಮಸ್ಥರು. ಗ್ರಾಮದ ವಿದ್ಯಾರ್ಥಿಗಳಿಗೆ, ವೃದ್ಧರಿಗೆ ಉಪಯೋಗವಾಗಬೇಕಿದ್ದ ಕಟ್ಟಡ ಜೀವ ಕೈಯಲ್ಲಿ ಹಿಡಿದುಕೊಂಡು ಅದರಲ್ಲಿ ನಿಲ್ಲುವ ದುಸ್ಥಿತಿ ಎದುರಾಗಿದೆ. ಕೂಡಲೇ ಇದನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, PWD ಅಧಿಕಾರಿಗಳು ಈ ಗ್ರಾಮಕ್ಕೆ ಬಂದು ಸಮರ್ಪಕವಾದ ಕಟ್ಟಡವನ್ನು ನಿರ್ಮಿಸಿ ಕೊಡಬೇಕೆಂದು ಗ್ರಾಮಸ್ಥರ ಆಗ್ರಹ.
ಬಸ್ ಸ್ಟ್ಯಾಂಡ್ ಎಲ್ಲ ತಂತಿ ಬಂದ್ ಬಿಡ್ತೈತ್ರಿ, ಮ್ಯಾಲ ಯಾವಾಗ ಬೀಳ್ತೈತಿ ಹೇಳಕ್ ಬರಲ್ರಿ. ಪೂರ್ತಿ ಎಲ್ಲ ಸೋರ್ತೈತ್ರಿ. ಇಲ್ಲಿ ಪ್ರಯಾಣಿಕರಿಗೆ ತೊಂದರೆ ಆಗತೈತ್ರಿ. ಪೂರ್ತಿ ಇದನ್ನ ಡೆಮಾಲಿಷನ್ ಮಾಡ್ಬೇಕು, ಮಾಡ್ಕ್ಯಾರ ಹೊಸ ಬಿಲ್ಡಿಂಗ್ ಮಾಡ್ಬೇಕು.
ಇದು ಸಂಬಂಧಪಟ್ಟ ಅಧಿಕಾರಿಗೆ ಮಾಹಿತಿ ತಿಳಿಸಿರ್ರಿ ನೀವು?
ಈಗಾಗಲೇ 2-3 ಸಲ ಬಂದು ಹೋಗಿದಾರ್ರಿ, ಆದ್ರೂ ಏನು ಅದನ್ನೇನು ಇಲ್ಲ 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 ರೀ.
ಹಾ, ಏನ್ ಪರಿಹಾರ ಮಾಡಿಲ್ರಿ? ಎಷ್ಟ್ ತಿಂಗಳಾತ್ರ ಅವ್ರು ಹೇಳ್ರಿ?
ಒಂದು 5-6 ತಿಂಗಳ ಮ್ಯಾಲ ಆತ್ರಿ.
ಹಾ, ಅವ್ರ ಬೇಜವಾಬ್ದಾರಿ ಕಾರಣ ಅಂತಾರ್ರಿ.
ಹ್ಞೂ, ಹೌದು ಹೌದು ರೀ.
ಹಾ, ಅವ್ರು ತಿಳಿಸಿರೋ ಬಂದ್ ನೋಡಿ ಹೊಳ್ಳಿ ಅದಕ್ಕೇನ್ ಪರಿಹಾರ ಮಾಡಿಲ್ರಿ?
ಇಲ್ಲ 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 ರೀ. ಈಗ ಇದು ಮ್ಯಾಲತ್ತು ಯಾರ್ದಾರ ಮ್ಯಾಲ ಬಿದ್ರೆ ಸಮಸ್ಯೆ ಹಾಕೊಂಡ್ ಕುಂಡಿರ್ತೈತ್ರಿ.
ಹಾ ಹಾ
ಬಂದೆ ಮಳಿಗೆ ಬಂದು ಕುಂಡಿರ್ಬೇಕಾಕತ್ರಿ.
ಹ್ಮ್
ಅದು ಇನ್ನು ಮ್ಯಾಲ ಯಾರ್ದಾರ ಮ್ಯಾಲ ಬಿತ್ತಂದ್ರ ಅಪಾಯ ಭಾಳ ಡೇಂಜರ್ ಐತ್ರಿ, ಪ್ರಯಾಣಿಕರಿಗೆ ತೊಂದರೆ ಆಕೈತಿ ಮೊದ್ಲು.
ಹ್ಮ್ ಈಗ ನಿಮ್ ಬೇಡಿಕೆ ಏನ್ರ ಇವು ಸುಧಾರಣೆ ಆಗ್ಬೇಕ,
ಹಾ, ಇದು ಬಸ್ ಸ್ಟ್ಯಾಂಡ್ ಇದು ಅಂದ್ರೆ ಅಪಾಯದಿಂದ ತಪ್ಪಿಸ್ಬೇಕಾಗೈತಿ.
ತಪ್ಪಿಸ್ಬೇಕಾಗಿ.
ಇದನ್ನ ಡೆಮಾಲಿಷನ್ ಮಾಡಿ ಬ್ಯಾರೇದ್ ಮಾಡ್ರೆ ಅಗ್ದಿ ಚಲೋ ಅನಿಸ್ತದೆ.
ಹಾ ಹಾ
ಹ್ಮ್.
ಇಲ್ಲಿ ಗಟ್ರಗಳೆಲ್ಲ ಕ್ಲೀನ್ ಅದಾರ ನಿಮ್ಮ ಊರಾಗಿನು?
ನೀವು
ಗಟರ್ಗಳು ಎಲ್ಲ ಕ್ಲೀನ್ ಇರಾಕಿಲ್ರಿ, ಈಗ ಬಂದ್ ಮಾಡತ್ತಾರ್ರಿ, ಈಗ ಕ್ಲೀನ್ ಮಾಡತ್ತಾರ. ಇಷ್ಟು ದಿವ್ಸ ಎಲ್ಲ ಇದನ್ನ ಮಾಡತ್ತೀವ್ರಿ, ಈಗ ಕ್ಲೀನ್ ಮಾಡತ್ತಾರ. ಹಂಗೇನ ಒಟ್ಟು ಗಟರ್ಗಳು ಹಂಗೇನಿಲ್ಲ, ಮ್ಯಾಲ ರೋಡ್ ಮೇಲೆ ಹರಿತಾವ್ರಿ ನೀರು.
ಮತ್ತ ಇಲ್ಲಿ ಬಸ್ ಸ್ಟ್ಯಾಂಡ್ ಮುಂದೆ ಕೊಳಚೆ ನೀರ್ ಬರತ್ತ, ರೋಡು ಸುಧಾರಣೆ ಇಲ್ಲ, ಇದ್ರ ಬಗ್ಗೆನೂ ಎಲ್ಲ ತಿಳಿಸಿರ್ರಿ?
ತಿಳಿಸಿದ್ರಿ. ರೋಡಿನ ಸಂಬಂಧಿತಿ ಸಾಕಾಗೋಷ್ಟು ನನ್ನ ಅಂದಾಜು ಜನಸ್ಪಂದನದಾಗ ಒಂದು 20 ಅಪ್ಲಿಗೆ ಇದನ್ನ ಹಾಕಿದೇನ್ರಿ ನಾ ಅರ್ಜಿ.
ಹಾ
ಆದ್ರೆ ಇನ್ನೂರಿಗೆ ಏನಿಲ್ಲ, ಹಂಗ ಪ್ರಗತಿ ಒಳಗೈತಿ, ಕೆಲಸ ಟೆಂಡರ್ ಮಾಡ್ತೇವು, ಅದನ್ನ ಮಾಡತ್ತೇವೆ, ಇದನ್ನ ಮಾಡ್ತೇವೆ ಅಂತಾರ, ಹೊರತು ಮಾಡಾಕ್ತಾ ಇರಲ್ರಿ.
ಯಾರಿಗೆ ಸಂಬಂಧಪಟ್ಟ PDO ಅವ್ರಿ?
ಅನಿಲ್ ಅಂತ ಬರ್ತಾರ್ರಿ, ಅನಿಲ್ ಸರ್ ಅಂತ ಹೇಳ್ರಿ.
ಇಲ್ಲಿ ನಿಮ್ಮ ಗ್ರಾಮಕ್ಕೆ ಒಮ್ಮೆಯಾರ ಬಂದು ವಿಸಿಟ್ ಮಾಡಿದಾರ್ರಿ?
ಒಂದ್ 2-3 ಸಲ ಬಂದಾರ್ರಿ. ಒಂದ್ ಸಲ ನಾವ ಇಲ್ಲ ರೋಡ್ನ್ಯಾಗ ಕಬ್ಬ್ ಹಚ್ತೇವೆ ಅಂತ ಹೇಳ್ಕ್ಯಾರ, ಕಬ್ಬ್ ಹಚ್ಚಾಕ ಹೋದ ಕೂಡ್ಲೆ ಎಜುಕೇಟಿಂದ ಬಂದಿದ್ರಿ. ಬಂದ ಇಲ್ಲ ಈ 2 ತಿಂಗಳದ ಮಾಡ್ತೇವೆ ಅಂದ್ರು ಬಂದ್ ಒಂದ್ ವರ್ಷ ಆಗಿ ಬಂದ್ ಭೇಟಿ ಮಾಡಿದನ್ರಿ.
ಎಕ್ಸಿಕ್ಯೂಟಿವ್ ಆಫೀಸರ್ ಬಂದ್ ಭೇಟಿ ಮಾಡಿದಾರ, ಅವ್ ಏನಂತನಾರ ಅವಾಗ?
ಒಂದ್ 5-6 ತಿಂಗಳದಾಗ ಕೆಲಸ ಮಾಡಿಸ್ಕೊಡ್ತೇವು, ನಿಮ್ ಬೇಡಿಕೆ ನಿಮ್ದು ಕರೆಕ್ಟ್ ಐತಿ, ಇದು ಭಾಳ ಹದಗೆಟ್ಟೈತಿ, ನಾವ್ ಮಾಡ್ಬೇಕಾಗಿತ್ತು ಮಾಡ್ಬೇಕು, ನಿಮ್ಗೆ 5-6 ತಿಂಗಳದಾಗ ಮಾಡ್ತೇವೆ ಅಂದ್ರೆ ಈಗ ಮತ್ತೊಂದ್ 7-8 ತಿಂಗಳಾತ್ರಿ ಅವ್ರು ಬಂದ್ ವಿಸಿಟ್ ಕೊಟ್ಟು ಹೋಗಿ 7-8 ತಿಂಗಳಾತಿ, ಇನ್ನೂವರೆಗೆ ಏನಿಲ್ಲ.
ಹ್ಮ್ ಇನ್ನೂವರೆಗೂ ಸುಧಾರಣೆ ಮಾಡಿಲ್ಲ.
ಇಲ್ಲ ಇಲ್ಲ.
ಹ್ಮ್.